ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂಥ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ನಮಸ್ಕಾರ, ನಾನು ನಿಮ್ಮ ರಾಜೇಶ್ ನಟರಂಗ. ನಿಮಗೆ ರಾಯರ ಬಗ್ಗೆ, MANTRALAYAದ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಮ್ಮ ಮಧುಸೂದನ್ ಅವರು ನಡೆಸಿಕೊಡುವಂಥ MANTRALAYA Yativara ಯೂಟ್ಯೂಬ್ ಚಾನಲ್ನ ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಜೀ ಕನ್ನಡ ವಾಹಿನಿ ಮತ್ತು ಶ್ರೀ ಮಹೇಶ್ ಸುಖದರೆ ಪಿಕ್ಚರ್ಸ್ ಸಂಸ್ಥೆಯಿಂದ ಜೀ ಕನ್ನಡ ವಾಹಿನಿಯಲ್ಲಿ ಪ್ರತಿದಿನ ರಾತ್ರಿ 9 ಗಂಟೆಗೆ ಪ್ರಸಾರ ಆಗ್ತಾ ಇರುವಂತಹ ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯಲ್ಲಿ ಅನೇಕ ಹೊಸ ಹೊಸ ಪ್ರತಿಭೆಗಳನ್ನು ಪರಿಚಯ ಮಾಡ್ತಾ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯಲ್ಲಿ ಸೀತಾಬಾಯಿಯ ಪಾತ್ರ, ಅಂದರೆ ಸೀತಕ್ಕನ ಪಾತ್ರವನ್ನು ಅದ್ಭುತವಾಗಿ ಅಭಿನಯಿಸಿ ವೀಕ್ಷಕರ ಗಮನ ಸೆಳೆಯುತ್ತಿರುವಂತಹ ಭವಾನಿ ಪುರೋಹಿತ್ ಅವರ ಪರಿಚಯವನ್ನ ನಿಮಗೆಲ್ಲ ಮಾಡಿಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಮರೆಯದೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ಹಾಗಾದರೆ ಈ ಭವಾನಿ ಪುರೋಹಿತ್ ಅವರು ಯಾರು, ಇವರ ಅಭಿನಯದ ಹಿನ್ನೆಲೆ ಏನು, ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯಲ್ಲಿ ಅಭಿನಯಿಸುವಾಗ ಇವರಿಗೆ ಆಗ್ತಾ ಇರುವಂತಹ ಅನುಭವಗಳೇನು, ಅವರಿಂದನೇ ಕೇಳೋಣ ಬನ್ನಿ. ವೀಕ್ಷಕರೇ, ನಾನೀಗ ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯಲ್ಲಿ ಸೀತಾಬಾಯಿಯ ಪಾತ್ರ, ಅಂದರೆ ಸೀತಕ್ಕನ ಪಾತ್ರದಲ್ಲಿ ಅದ್ಭುತವಾಗಿ ಅಭಿನಯಿಸ್ತಿರುವಂತಹ ಭವಾನಿ ಪುರೋಹಿತ್ ಅವ್ರ ಜೊತೆ ಇದ್ದೀನಿ. ಇವರು ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯಲ್ಲಿ ಪಾತ್ರ ಮಾಡೋದಕ್ಕೆ ಆಯ್ಕೆಯಾಗಿದ್ದ ಹೇಗೆ, ಹಾಗೇನೆ ಜೊತೆಗೆ ಇದರಲ್ಲಿ ಅವರು ಅಭಿನಯಿಸುವಾಗ ಅವರಿಗೆ ಆಗುವಂತಹ ಅನುಭವಗಳೇನು, ಅದ್ರ ಬಗ್ಗೆ ಮಾತಾಡೋಣ ಬನ್ನಿ.
ಶ್ರೀ ಗುರುಭ್ಯೋ ನಮಃ. MANTRALAYA Yativara ಯೂಟ್ಯೂಬ್ ಚಾನೆಲ್ನ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ನಾನು ಭವಾನಿ ಪುರೋಹಿತ್. ಮೊದಲನೆಯದಾಗಿ ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯಲ್ಲಿ ಸೀತಾಬಾಯಾಗಿ ಅಭಿನಯಿಸೋದಕ್ಕೆ ನನಗೆ ಒಂದು ಅವಕಾಶ ಮಾಡಿಕೊಟ್ಟ ಜೀ ಕನ್ನಡ ಹಾಗೂ ಶ್ರೀ ಮಹೇಶ್ ಸುಖದರೆ ಪಿಕ್ಚರ್ಸ್ ರವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ನಾನು ಮೂಲತಃ ಬೆಂಗಳೂರಿನ ನಿವಾಸಿ, ಈಗ MBA ಮಾಡ್ತಾ ಇದ್ದೀನಿ. ಈ ಹಿಂದೆ 5 ವರ್ಷಗಳಿಂದ ರಂಗಭೂಮಿಯ ಅಭ್ಯಾಸನ ಮಾಡ್ತಾ ಇದ್ದೀನಿ ಹಾಗೂ ಭರತನಾಟ್ಯದ ಅಭ್ಯಾಸವನ್ನು ಮಾಡ್ತಾ ಇದ್ದೀನಿ. ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಗೆ ಆಡಿಷನ್ ನಡೆಸ್ತಾ ಇದ್ದೀವಿ ಅಂತ ಒಂದು ಪೇಜಲ್ಲಿ ನೋಡಿದೆ. ಇರಲಿ, ಒಂದು ಪ್ರಯತ್ನ ಮಾಡೋಣ ಅಂತ ಹೇಳಿ ನನ್ನ ಪ್ರೊಫೈಲ್ನ ಕಳಿಸ್ಕೊಟ್ಟೆ, ನನ್ನ ಫೋಟೋನ ಕಳಿಸ್ಕೊಟ್ಟೆ. ಸತ್ಯವಾಗ್ಲೂ ಆ ರಾಯರ ಅನುಗ್ರಹದಿಂದಲೇ ನನಗೆ ಸೀತಾಬಾಯಿ ಅನ್ನುವಂಥ ಒಂದು ಪಾತ್ರ ಸಿಕ್ಕಿದೆ. ಅದರಿಂದನೇ ನಾನು ನಿಮ್ಮನ್ನು ಇಷ್ಟರ ಮಟ್ಟಿಗೆ ಮುಟ್ಟೋದಕ್ಕೆ ಸಾಧ್ಯ ಆಯಿತು. ಇದೆಲ್ಲವೂ ರಾಯರ ಅನುಗ್ರಹ, ರಾಯರ ಆಶೀರ್ವಾದ ಅಂತಲೇ ನಾನು ನಂಬ್ತಾ ಇದ್ದೀನಿ. ದಿನಾಲೂ ಧಾರಾವಾಹಿ ನೋಡೋರೆಲ್ಲ ಓ ಸೀತಕ್ಕ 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 ಅತ್ರೆ ಜನ ಅಳ್ತಾ ಇದ್ದಾರೆ, ಸೀತಕ್ಕ ನಕ್ರೆ ಜನ ನಗ್ತಾ ಇದ್ದಾರೆ, ಸೀತಕ್ಕ ಬೈದ್ರೆ ಜನ ಬೇಜಾರು ಮಾಡ್ಕೋತಾ ಇದ್ದಾರೆ. ಆ ರೀತಿಯ ಒಂದು ಒಡನಾಟ ಸೀತಾಬಾಯಿ ಸೀತಕ್ಕನ ಪಾತ್ರಕ್ಕೂ ಜನಕ್ಕೂ ಆಗಿದೆ ಅನ್ನೋದು ತುಂಬ ಖುಷಿ ನನಗೆ.
ಭವಾನಿಯವರೇ, ಪ್ರತಿ ದಿವಸ ರಾತ್ರಿ 9 ಗಂಟೆಗೆ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿ ಶುರುವಾಗುತ್ತಲ್ಲ, ಆಗ ಯಾವುದಾದ್ರೂ ಒಂದು ದೃಶ್ಯ ಬಂದಾಗ ಸೀತಕ್ಕ ಎಲ್ಲಿ ಕೂತಿದ್ದಾರೆ, ಸೀತಾಬಾಯಿ ಏನು ಮಾಡ್ತಿದ್ದಾರೆ, ಬಟ್ಟೆ ಮಡಿಸ್ತಾ ಇದ್ದಾರಾ ಅಥವಾ ರಾಯರ ಜೊತೆ ಮಾತಾಡ್ತಿದ್ದಾರಾ, ಈ ಥರ ಒಂದು ಕಣ್ಣುಗಳು ನಮ್ಮದು ವೀಕ್ಷಕರ ಕಣ್ಣುಗಳು ಅಲ್ಲಿಗೆ ಹೋಗುತ್ತೆ. ನೀವು MBA ವಿದ್ಯಾರ್ಥಿನಿ ಅಂತ ಹೇಳಿದ್ರಿ ಅಲ್ವಾ? ಚಿಕ್ಕ ವಯಸ್ಸಿನ ಹುಡುಗಿ ಒಂದು 70-80 ವರ್ಷದ ವೃದ್ಧೆಯ ಪಾತ್ರವನ್ನು ಮಾಡುವಾಗ ನೀವು ಸಿದ್ಧತೆಗಳನ್ನು ಹೇಗೆ ಮಾಡ್ಕೊಂಡ್ರಿ?
ಅದೇ ಸರ್, ನನಗೆ ಮೊದಲಿಗೆ ಒಂದು 70 ವರ್ಷದ ಮುದುಕಿಯ ಪಾತ್ರ ನೀವು ಮಾಡಬೇಕು, 70-80 ವರ್ಷದ ಮುದುಕಿಯ ಪಾತ್ರ ಮಾಡಬೇಕು ಅಂದಾಗ ಸ್ವಲ್ಪ ಭಯ ಅಂತೂ ಆಯಿತು. ಆದರೆ ಅವತ್ತಿಂದ ನಾನು ಮನೆಯಲ್ಲಿ ಹೋಮ್ವರ್ಕ್ ಮಾಡೋದಕ್ಕೆ ಅಂತ ಶುರು ಮಾಡಿದೆ. ಇವಾಗ ಸಾಮಾನ್ಯವಾಗಿ ಒಬ್ಬ 70-80 ಪ್ರಾಯದ ಮುದುಕರು ಕಣ್ಣು ಹೇಗೆ ಬಿಡ್ಬೋದು, ಕೈ ಹೇಗೆ ಆ್ಯಕ್ಷನ್ಸ್ ಆಗ್ಬೋದು, ಒಂದು ಬಟ್ಟೆ ಮಡಿಸ್ತಾ ಇರುವಾಗ ಆಗಿರ್ಬೋದು, ಅಥವಾ ಚಾಪೆ ಹಾಕುವಾಗಿರ್ಬೋದು, ಅಥವಾ ಆ ಎಲೆ ಅಡಿಕೆ ಕುಟ್ಟೋದಾಗಿರ್ಬೋದು, ಅದನ್ನೆಲ್ಲ ನಿಧಾನವಾಗಿ ನಿಧಾನವಾಗಿ ಮನೆಯಲ್ಲಿ ಕನ್ನಡಿ ಮುಂದೆ ನಿಂತು ನನಗೆ ನಾನೇ ನೋಡ್ಕೋತಾ ಇದ್ದೆ. ನಮ್ಮ ಮನೆಯಲ್ಲಿ ನಮ್ಮ ಅಪ್ಪಂಗೆ ಅಮ್ಮಂಗೆ ನೋಡು ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತಾ, ಅಥವಾ ಕಣ್ಣು ಇನ್ನೊಂಚೂರು ಈ ಥರ ಇರಬೇಕಾ ಅನ್ನೋದು ಮಾಡ್ತಿದ್ದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಇಲ್ಲಿ ನವೀನ್ ಕೃಷ್ಣ ಸರ್ ಇರ್ಬೋದು, ಅಥವಾ ನಮ್ಮ ಏಡಿಗಳಿರ್ಬೋದು, ಅಥವಾ ನನ್ನ ಕೋ ಆರ್ಟಿಸ್ಟ್ಗಳು ಎಲ್ಲರೂ ನೋಡಿ ನೀವು ಈ ಡೈಲಾಗ್ ಇನ್ನೊಂಚೂರು ಈ ಥರ ತಗೊಂಡ್ರೆ ಚೆನ್ನಾಗಿರುತ್ತೆ, ವಾಯ್ಸ್ ಮಾಡ್ಯುಲೇಷನ್ ಇನ್ನೊಂದು ಸ್ವಲ್ಪ ಹಾಗೆ ಮಾಡ್ಬೋದು ಅಂತ ಹೇಳಿ ಪ್ರತಿಯೊಬ್ಬರೂ ನನ್ನನ್ನು ತುಂಬ ಟ್ರೈನಪ್ ಮಾಡಿದ್ದಾರೆ. ಪ್ರತಿದಿನ ಪ್ರತಿಯೊಂದು ಎಪಿಸೋಡ್ ಪ್ರತಿಯೊಂದು ಸೀನಲ್ಲೂ ಸೀತಾಬಾಯಿ ನೀವೇನು ನೋಡ್ತಾ ಇದ್ದೀರಾ ಅದು ಬರೀ ಸೀತಾಬಾಯಿ ಅಥವಾ ಭವಾನಿ ಪುರೋಹಿತಳ ಒಂದು ಎಫರ್ಟ್ ಅಲ್ಲ, ಇಲ್ಲಿರೋ ಪ್ರತಿಯೊಬ್ಬರ ಟೀಮ್ ವರ್ಕ್. ಅದರಿಂದನೇ ಸೀತಾಬಾಯಿ ಈ ರೀತಿ ನಿಮ್ಮಗಳ ಮುಂದೆ ಬಂದಿರೋದಕ್ಕೆ ಸಾಧ್ಯವಾಗಿದೆ.
ಒಂದು ದೃಶ್ಯದಲ್ಲಿ ವೆಂಕಟನಾಥ ಅಂದ್ರೆ ರಾಯರು, ಬಾಲರಾಯರು ನಿಮಗೆ ಕಾಲು ಒತ್ತುವಂತ ದೃಶ್ಯ ಇದೆ. ಆ ದೃಶ್ಯದಲ್ಲಿ ರಾಯರು ಅಂದ್ರೆ ನಿಮಗೆ ಅವ್ರು ರಾಯರು ಅಂತ ಗೊತ್ತಿಲ್ಲ, ನಿಮ್ಮ ಮನೆಯ ಮುದ್ದು ಮಗು ಅಷ್ಟೇನೆ. ಆ ಮಗು ನಿಮ್ಮ ಕಾಲನ್ನ ಒತ್ತುವಾಗ ನಿಮಗೆ ಆದಂಥ ಅನುಭವಗಳೇನು?
ಅದೇ ಸರ್, ನೀವೇ ಹೇಳ್ದಂಗೆ ಅವರು ನಮಗೆ ರಾಯರಲ್ಲ, ನಮಗೆ ನಮ್ಮ ವೆಂಕಣ್ಣ, ನಮ್ಮ ವೆಂಕಟನಾಥ. ಎಷ್ಟೇ ಆದರೂ ಅದು ಆ ಕಾಲು ಒತ್ತುವಾಗ ಕತೆ ಹೇಳ್ತೀಯಾ, ನಾನು ನಿನಗೆ ಕಾಲು ಒತ್ಕೊಡ್ತೀನಿ, ನನಗೆ ಕತೆ ಹೇಳ್ತೀಯಾ, ನಾನು ನಿಂದ ಇನ್ನೇನೋ ಕೆಲಸ ಮಾಡ್ಕೊಡ್ತೀನಿ, ನನಗೆ ಕಲ್ ಸಕ್ಕರೆ ಕೊಡ್ತೀಯಾ ಅಂತೆಲ್ಲ ಕೇಳಿದಾಗ ನನಗೆ ಗೊತ್ತಿಲ್ದಿರ ಒಂದು ಏನು ಹೇಳ್ತಾರೆ ರೋಮಾಂಚನ ಅಂತ ಹೇಳ್ತಾರಲ್ಲ, ಆ ರೀತಿಯ ಒಂದು ಅನುಭವ ನನಗಾಗತ್ತೆ ಸೆಟ್ಟಲ್ಲಿ. ಯಾಕಂದರೆ ನಾವಿವಾಗ ಅವ್ರನ್ನ ದೇವ್ರು ದೇವ್ರು ಅಂತ ಪೂಜೆ ಮಾಡ್ತೀವಿ, ಬಟ್ ಯಾವುದೋ ಒಂದು ಕಾಲದಲ್ಲಿ ಅವರು ಒಂದು ಪುಟ್ಟ ಮಗುನೇ, ಅತ್ತೆಯ ಮುದ್ದಾದ ಅಳಿಯ, ಅಪ್ಪನ ಮುದ್ದಾದ ಮಗ, ಅಮ್ಮನ ತುಂಟ ತರ್ಲೆ ಅಲ್ವಾ. ಅದನ್ನೆಲ್ಲ ನೋಡಿದಾಗ ಓ ರಾಯರು ನಮ್ಮ ಥರನೇ ಇದ್ರೇನೋ ಅಲ್ವಾ, ರಾಯರು ಒಂದು ಕಾಲದಲ್ಲಿ ನಮ್ಮ ಥರನೇ ಒಂದು ಚಿಕ್ಕ ಮಗು ಆಗಿದ್ರಲ್ವಾ, ಅವರು ಹೀಗೆಲ್ಲ ತೀಟೆ ಮಾಡ್ತಿದ್ರು ಅಲ್ವಾ, ಅವರು ಹೀಗೆಲ್ಲ ಗೋಳು ಇಕ್ಕೋತಾ ಇದ್ರಲ್ವಾ ಮನೆಯಲ್ಲಿ ಅಂತ ಅನಿಸಿ ಒಂದೊಂದ್ಸಲ ಅದು ಡಿಸ್ಕಷನ್ನೇ ಆಗ್ಬಿಡುತ್ತೆ ನಮ್ಮಲ್ಲಿ. ಅಯ್ಯೋ ನಾನು ಮಾತ್ರ ಹೀಗೆ ಮಾಡ್ತಿದ್ದೆ ಅಂತ ಅನ್ಕೊಂತ ಇದ್ದೆ, ಓ ರಾಯರು ಹಾಗೆಲ್ಲ ಮಾಡ್ತಾ ಇದ್ರಲ್ವಾ. ಅವಾಗ ಏನಾಗುತ್ತೆ, ದೇವ್ರು ದೇವ್ರು ಅಂತ ಎಲ್ಲೋ ಒಂದು ಬೌಂಡ್ರಿ ಕಟ್ಬಿಟ್ಟಿರ್ತೀವಲ್ಲ, ಆ ಬೌಂಡ್ರಿನ ಮೀರಿ ನಾವು ಅನುಭವಿಸ್ತೀವಿ. ರಾಯರ್ನ ಪೂಜೆ ಮಾಡೋದು ಒಂದೆಡೆ ಆದರೆ ರಾಯರ್ನ ನಾವು ಫೀಲ್ ಮಾಡ್ತೀವಲ್ವ, ಅದು ನನಗೆ ಈ ಸೆಟ್ಟಲ್ಲಿ ಡೇ ಒನ್ನಿಂದ ಅದು ನಾನು ನನ್ನ ಅನುಭವಕ್ಕೆ ಅದು ಬಂದಿದೆ ಸರ್.
ಮತ್ತೆ ಈಗ ಈ ಪಾತ್ರದಲ್ಲಿ ಅಭಿನಯಿಸುವಾಗ ನಿಮಗೆ ಸೊಂಟ ಬೆಂಡ್ ಮಾಡಿಕೊಂಡು, ಅಂದ್ರೆ ವಯಸ್ಸಾದಂಥ ಅಜ್ಜಿ ಹೇಗಿರ್ತಾರೆ, ಶಕ್ತಿ ಇರೋದಿಲ್ಲ, ಅಂತಹ ಒಂದು ಸನ್ನಿವೇಶಗಳನ್ನ ಅಭಿನಯಿಸುವಾಗ ನಿಮಗೆ ಹೇಗಿರುತ್ತೆ, ಅನುಭವಗಳು ಹೇಗಿರುತ್ತೆ?
ಸ್ವಲ್ಪ ಸೊಂಟ ನೋವು ಬರುತ್ತೆ, ಯಾಕಂದರೆ ಸೀನ್ ಆಗೋವರೆಗೂ ಬಗ್ಗೆ ಇರಬೇಕು.
ಓಕೆ.
ಬಟ್ ಅಗೇನ್ ಅದೊಂದು ಚಾಲೆಂಜಿಂಗ್ ಸರ್. ಮಾಮೂಲಿ ಒಂದು ನನ್ನ ವಯಸ್ಸಿಗೆ ನನ್ನ ವಯಸ್ಸಿನ ಪಾತ್ರನೇ ಮಾಡೋದು ಓಕೆ, ಅಂದರೆ ಅದನ್ನು ಚಾಲೆಂಜಿಂಗ್, ಅದೇನು ತುಂಬ ಈಸಿ ಅಂತ ಹೇಳ್ತಾ ಇಲ್ಲ. ಬಟ್ ಈ ಥರದ ಒಂದು ಚಾಲೆಂಜಿಂಗ್ ರೋಲ್ಸ್ ಮಾಡೋದು ಮೋಸ್ಟ್ಲಿ ನನಗೆ ಅವಾಗಿಂದನೂ ಇಷ್ಟ ಆಯಿತು, ಚಾಲೆಂಜಿಂಗ್ ರೋಲ್ಸ್ ಮಾಡಬೇಕು ಅನ್ನೋದು. ನಾನು ರಂಗಭೂಮಿ ಶುರು ಮಾಡಿದಾಗ್ಲಿಂದನೂ ನನಗೆ ಅದೊಂದು ಆಸೆ ಅಂತೂ ಇತ್ತು, ಬೇರೆ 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 ಥರ ಕ್ಯಾರೆಕ್ಟರ್ಸ್ನ ನಾನು ಎಕ್ಸ್ಪ್ಲೋರ್ ಮಾಡಬೇಕು.
ನಾನು ಅದು ಆದರೆ ನಾನು ಹೇಗೆ ಅದನ್ನು ಪ್ರಾಜೆಕ್ಟ್ ಮಾಡ್ತೀನಿ ಅಥವಾ ನಾನು ಹೇಗೆ ಅದನ್ನು ಕ್ಯಾರಿ ಮಾಡ್ತೀನಿ, ಅದಕ್ಕೆ ಹೇಗೆ ಜೀವ ತುಂಬಿಸ್ತೀನಿ ಅಂತ ಅವಾಗಿಂದನೂ ನನಗೆ ಆಸೆ ಇತ್ತು ಮಾಡಬೇಕು ಅಂತ. ಸರಿಯಾಗಿ ಸೀತಾಬಾಯಿ ಅನ್ನೋ ಒಂದು ಪಾತ್ರ ಸಿಕ್ತು. ಇದಕ್ಕೆ ಅಗೇನ್ ನಮ್ಮ ಡೈರೆಕ್ಟರ್ ಸರು ಯಾವಾಗ್ಲೂ ಒಂದು ಸೀನ್ ಆಗ್ತಾ ಇರುವಾಗ ಕಣ್ಣು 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 ಸ್ವಲ್ಪ, ಯಾಕಂದರೆ ಅಂದರೆ ನನಗಷ್ಟು ಐಡಿಯಾ ಇಲ್ಲ ಅಲ್ವಾ, ನಾನು ಮಾಮೂಲಿ ನೋಡೋ ಹಾಗೆ ನೋಡ್ತೀನಿ. ಅವರು ನೋಡಿ ವಯಸ್ಸಾದವರಿಗೆ ಅಷ್ಟು ಈಸಿಯಾಗಿ ಎಲ್ಲನೂ ಕಾಣಿಸೋದಿಲ್ಲ. ಅದರಲ್ಲೂ ಈ ಕ್ಯಾರೆಕ್ಟರ್ ಒಬ್ಬಂಟಿ ಇದ್ದು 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 ಅವಳಿಗಳು ಏನೂ ಕೇರೆ ಮಾಡ್ಕೊಂಡಿರೋದಿಲ್ಲ. ಅದರಿಂದ ಅವಳಿಗೆ ಸ್ವಲ್ಪ ಎಲ್ಲರಿಗಿಂತ ಸ್ವಲ್ಪ ಏಜಲ್ಲಿ ತುಂಬ ಶಕ್ತಿ ಕಳ್ಕೊಂಡ್ಬಿಟ್ಟಿರ್ತಾಳೆ. ಆದ್ರಿಂದ ಅವಳಿಗೆ ಸರಿಯಾಗಿ ನಿಲ್ಲೋಕ್ಕಾಗಲ್ಲ. ಬರ್ತಾ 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 ಗೂನ್ ಬಂದ್ಬಿಟ್ಟಿರುತ್ತೆ. ಆಮೇಲೆ ಆ ಕೋಲಲ್ಲಿ ನಡಿಬೇಕು, ಆ ಕೋಲ್ ಹಿಡ್ಕೊಂಡು ವಾಯ್ಸ್ ಸ್ವಲ್ಪ ಮಾಡ್ಯುಲೇಟ್ ಮಾಡಿಕೊಂಡು ಮತ್ತೆ ಆ್ಯಕ್ಟ್ ಮಾಡಬೇಕು. ಕಷ್ಟ ಏನಿಲ್ಲ, ಇಷ್ಟಪಟ್ಟು ಮಾಡ್ತಾ ಇದ್ದೀನಿ, ಅದರಿಂದ ಕಷ್ಟ ಏನಿಲ್ಲ. ಸ್ವಲ್ಪ ಸೊಂಟ ನೋವು ಬರುತ್ತೆ ಅನ್ನೋದು ಬಿಟ್ಟರೆ. ಬಟ್ ನನಗೆ ತುಂಬ ಖುಷಿ ಇದೆ ಸರ್. ಅಂದರೆ ಈ ಏಜ್ಗೆ ನಾನು ಮಾಡ್ತಾ ಇದ್ದೀನಿ ಅನ್ನೋದು ನನ್ನ ಮೇಲೆ ನನಗೆ ಒಂದು ಹೆಮ್ಮೆ ಇದೆ, ಖುಷಿನೂ ಇದೆ. ಯೆಟ್ ಅಗೇನ್ ಪ್ರತಿಯೊಬ್ಬರು ಸೆಟ್ಟಲ್ಲಿರೋ ಪ್ರತಿಯೊಬ್ಬರ ಪರಿಶ್ರಮ ಸೀತಾಬಾಯಿ.
ಒಂದು ದೃಶ್ಯದಲ್ಲಿ ಮಾತನಾಡುವಾಗ ನೀವು ಹೇಗೆ ತಯಾರಿ ಮಾಡ್ಕೊಳ್ತೀರಾ?
ತಯಾರಿ ಅಂತ ಹೇಳಿದ್ರೆ ಅದೇ ಸರ್, ಸೀನ್ ಸ್ಟಾರ್ಟ್ ಆಗುವಷ್ಟು ಸೀನ್ ಸ್ಟಾರ್ಟಿಂಗಲ್ಲೇ ನಮಗೆ ಬಂದು ಹೀಗೆ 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 ಅಂತ ಎಕ್ಸ್ಪ್ಲೇನ್ ಮಾಡ್ತಾರೆ. ಡೈಲಾಗ್ ಕೊಟ್ಟ ತಕ್ಷಣ ನಾನು ಒಂದು 3-4 ಇಂಟೋನೇಷನಲ್ಲಿ ನನಗೆ ನಾನೇ ಹೇಳ್ಕೊತೀನಿ, ಯಾವುದು ಚೆನ್ನಾಗಾಗುತ್ತೆ, ಯಾವುದನ್ನ ಸ್ಟ್ರೆಸ್ ಮಾಡಿದ್ರೆ ಚೆನ್ನಾಗಾಗುತ್ತೆ, ಯಾವುದನ್ನ ಸುಮ್ಮನೆ ಹಾಗೆ ಹೇಳ್ಬಿಟ್ರೆ ಚೆನ್ನಾಗಾಗುತ್ತೆ. ಉದಾಹರಣೆಗೆ ಮೊನ್ನೆ ಒಂದು ಸೀನ್ ಆಯಿತು, ತಿಮ್ಮಣ್ಣ ಭಟ್ರು ಮಾವಿನ ಹಣ್ಣು ಕೊಡ್ತಾರೆ, ಮಾವಿನ ಹಣ್ಣು ಕೊಡ್ತಾರೆ ವೆಂಕಟನಾಥನಿಗೆ. ಅದಾದ್ಮೇಲೆ ಅವ್ರು ಎತ್ಕೊಂಡು ಹೋಗ್ಬಿಡ್ತಾರೆ. ಅವಾಗ ನಾನು ಹೇಳ್ತೀನಿ, ಅಲ್ಲ ಕಣೋ ತಿಮ್ಮಣ್ಣ, ಈಗ ಅವನು ನಿನ್ನ ಮುಂದೆ ತಿನ್ಲಿಲ್ಲ ಸರಿ, ಆದ್ರೆ ಆಚೆ ಹೋಗಿ ಅವನು ತಿಂದ್ರೆ ನಿನಗೆ ಹೇಗೋ ಗೊತ್ತಾಗತ್ತೆ ಅಂತ. ಇದು ಒಂದು 3-4 ಥರ ನಾನು ಯಾವ್ದೊಂದು ಸ್ಟ್ರೆಸ್ ಮಾಡ್ಬೋದು, ಮಾವಿನ ಹಣ್ಣನ್ನು ಸ್ಟ್ರೆಸ್ ಮಾಡ್ಬೋದಾ, ಅಥವಾ ಅವ್ನು ಹೋಗ್ತಾನೆ ಬರ್ತಾನೆ ಅನ್ನೋದನ್ನ, ಆಮೇಲೆ ನಾವು ಹೇಗೋ ಹೇಗೋ ಇದೆಲ್ಲ ಒಂದಷ್ಟು ವ್ಯತ್ಯಾಸಗಳಿರುತ್ತಲ್ಲ, ನಾನು ಮೋಸ್ಟ್ಲಿ ಅದ್ರ ಮೇಲೆ ಜಾಸ್ತಿ ವರ್ಕ್ ಮಾಡ್ತೀನಿ ಸರ್. ಆ್ಯಂಡ್ ನಾನು ಎಷ್ಟು ಸಲ ಕೇಳಿದ್ರು ಇಲ್ಲಿರೋರು ಯಾರೂ ಬೇಜಾರು ಮಾಡ್ಕೊಳ್ಳಲ್ಲ, ಇಲ್ಲ ಹೀಗೆ ಮಾಡಿ, ಹಾಂ ಓಕೆ ಅದು ಓಕೆ ಅನಿಸ್ತಾ ಇದೆ ಅಲ್ವಲ್ಲ, ಅನಿಸ್ತಾ ಇದೆಯಲ್ಲ ಅಂತ ಹೇಳ್ತಾರೆ. ನಮ್ಮ ಗೋಪಿಕಾಂಬೆ ಇರ್ಬೋದು, ತಿಮ್ಮಣ್ಣ ಇರ್ಬೋದು, ನಮ್ಮ ಬಾಲರಾಯರಾಗಿರ್ಬೋದು, ಹ್ಞೂ ಅಕ್ಕ ಚೆನ್ನಾಗಿ ಬರ್ತಾ ಇದೆ, ಏ ಹಾಗೆ ತಗೊಳ್ಳಿ, ಅಯ್ಯೋ ನೀವು ಚೆನ್ನಾಗಿ ಮಾಡ್ತಾ ಇದ್ದೀರಾ ಮಾಡಿ ಅಂತ. ನಮ್ಮ ಡೈರೆಕ್ಟರ್ ಸರ್ ಕೂಡ ಅಷ್ಟೇ, ಯಾವುದೋ ಒಂದು ಇಂಪ್ರೂವೈಸೇಷನ್ ನಾವು ಮಾಡಿದ್ರೆ ನಮಗೆ ಅದು ಒಂದು ಇದು ಕೊಡ್ತಾರೆ, ಏನು ಒಂದು ಸ್ಪೇಸ್ ಕೊಡ್ತಾರೆ. ಹಾಂ ಅದೇನೋ ಮಾಡಿದ್ರಲ್ಲ ಅದು ಚೆನ್ನಾಗಿದೆ ಮಾಡಿ ಮಾಡಿ, ಇನ್ನೊಂದೇನೋ ಮಾಡಿದ್ರಲ್ಲ ಅದು ಚೆನ್ನಾಗಿದೆ ಮಾಡಿ ಅಂತ. ಅಥವಾ ಸ್ಪೇಸ್ ಕೊಟ್ಟಾಗ ನಮಗೂ ಪರ್ಫಾರ್ಮ್ ಮಾಡೋದಕ್ಕೆ ಚೆನ್ನಾಗಿ ಅನ್ಸುತ್ತೆ. ಸಂಭಾಷಣೆ ಅನ್ನೋ ಇದ್ರಲ್ಲಿ ವಾಪಸ್ ಬಂದರೆ ಅದೇ ಸರ್, ಒಂದು 4-5 ಸಲ ಪ್ರಾಕ್ಟೀಸ್ ಮಾಡ್ಕೊತೀವಿ. ನನಗೆ ನಾನು ತುಂಬ ಪ್ರಾಕ್ಟೀಸ್ ಮಾಡ್ಕೋತೀನಿ. ಯಾಕಂದರೆ ಒಂದು ನಂದು ವಾಯ್ಸ್ ಚೇಂಜ್ ಆಗಬೇಕು, ಈಗ ನಾನು ಏನು ಮಾತಾಡ್ತಾ ಇದ್ದೀನಿ ಅದು ಸ್ವಲ್ಪ ಗಡಸಾಗಬೇಕು ಆ್ಯಂಡ್ ಸ್ವಲ್ಪ ಬಗ್ಗಿರ್ತೀನಿ, ವಾಯ್ಸ್ ಥ್ರೋ ಬರಬೇಕು. ಅದರಿಂದ ಸರ್ ಹೇಳ್ಕೊಡುವಾಗಲೇ ನಾನು ಒಂದು 2-3 ಸಲ 4 ಸಲ ಪ್ರಾಕ್ಟೀಸ್ ಮಾಡಿರ್ತೀನಿ ಅಲ್ಲೇ ಒಂದು 4-5 ಸಲ ಆಗುತ್ತೆ, ಆಮೇಲೆ ಚೆನ್ನಾಗಿ ಬರುತ್ತೆ ಅಂತ ಅನ್ಕೋತಾ ಇದ್ದೀನಿ.
ಓಕೆ, ಇಡೀ ಧಾರಾವಾಹಿಯಲ್ಲಿ ಅಭಿನಯಿಸುವಾಗ ಯಾವ ಪಾತ್ರಗಳು ನಿಮಗೆ ತುಂಬ ಇಷ್ಟ ಆಗುತ್ತೆ?
ನನಗೆ ಹಾಗೆ ತಗೊಂಡ್ರೆ ಸೀತಾಬಾಯಿ ಪಾತ್ರನೇ. ಸೀತಾಬಾಯಿ ಪಾತ್ರ ನನಗೆ ತುಂಬ, ಅಂದರೆ ಬರೀ ನಾನು ಮಾಡ್ತಾ ಇದ್ದೀನಿ ಅಂತ ಅಲ್ಲ, ಅದು ಆ ಪಾತ್ರಕ್ಕೆ ಅಷ್ಟೇ ತೂಕ ಇದೆ. ಆ್ಯಂಡ್ ಆ ಪಾತ್ರ ತುಂಬ ಏನು ಹೇಳ್ತಾರೆ, ಮುಟ್ಟುವಂಥದ್ದು, ತುಂಬ ಎಲ್ಲರ ಮನಸ್ಸಿಗೆ ಮುಟ್ಟುವಂತಹ ಪಾತ್ರ ನನಗೆ ಕೊಟ್ಟಿದ್ದಾರೆ. ಅದಕ್ಕೆ ನನಗೆ ತುಂಬ ಖುಷಿ ಇದೆ. ಅದರ್ ದ್ಯಾನ್ ಸೀತಾಬಾಯಿ, ಸೀತಾಬಾಯಿನ ಸ್ವಲ್ಪ ಪಕ್ಕಕ್ಕಿಟ್ಬಿಟ್ರೆ ನನಗೆ ಕನಕಾಚಲರ್ದು ಪಾತ್ರ ತುಂಬ ಇಷ್ಟ. ನಮ್ಮ ತಂದೆಯ ಕ್ಯಾರೆಕ್ಟರ್ ಮತ್ತು ನಮ್ಮ ತಾಯಿಯ ಕ್ಯಾರೆಕ್ಟರ್ ಲಕ್ಷ್ಮೀದೇವಿ. ಯಾಕಂದರೆ ಒಂದು ಟೈಮಲ್ಲಿ ತುಂಬ ಎಕ್ಸ್ಟ್ರೀಮ್ ಲಕ್ಸುರಿನ ನೋಡಿದವರು ವಿಜಯನಗರ ಸಾಮ್ರಾಜ್ಯದ ಪತನ ಆಗಿದ್ದ ಕೂಡಲೇ ಇಲ್ಲಿ ಭುವನಗಿರಿಗೆ ಬಂದು ಇಲ್ಲಿ ಎಲ್ಲ ಕಷ್ಟ ಅನುಭವಿಸಿ, ಅಂದರೆ ಅದು ನಾನು ತುಂಬ ಹತ್ತಿರದಿಂದ ನೋಡಿರೋದ್ರಿಂದ ಆ ಪಾತ್ರಧಾರಿಗಳು ಪಾತ್ರ ಎರಡೂ ನನಗೆ ತುಂಬ ಕನೆಕ್ಟ್ ಆಗಿರೋದ್ರಿಂದ ನನಗೆ ಆ ಎರಡು ಪಾತ್ರ ತುಂಬ ಇಷ್ಟ ಸರ್. ಅದರ್ ದ್ಯಾನ್ ಸೀತಾಬಾಯಿ ನಂಗೆ ಆ ಎರಡು ಕ್ಯಾರೆಕ್ಟರ್ ತುಂಬ ತುಂಬ ಇಷ್ಟ, ತುಂಬ ಮನಸ್ಸಿಗೆ ಮುಟ್ಟಿದಂಥ ಪಾತ್ರಗಳು ಅದು. ಈಗ ತಗೊಂಡ್ರೆ ಇರೋದ್ರಲ್ಲಿ ನನಗೆ ಗೋಪಿಕಾಂಬ ತುಂಬ ಕ್ಯೂಟ್ ಅನ್ನಿಸ್ತಾರೆ, ಯಾಕಂದ್ರೆ ಅವ್ರು ಇರೋದು ಕ್ಯೂಟು, ಆ ಕ್ಯಾರೆಕ್ಟರ್ನು ಕ್ಯೂಟು, ಚೆನ್ನಾಗಿ ಅನಿಸುತ್ತೆ. ಇನ್ನು ಮಾಧವ ಯಾವಾಗಲೂ ನಂದು ಅವ್ರದ್ದು ಒಂದು ಫೈಟ್ ಅನ್ನೋ ಥರ ನಡೀತಾನೇ ಇರುತ್ತೆ. ನಾನು ಟೈಮ್ ಸಿಕ್ಕಿದಾಗೆಲ್ಲ ಅವ್ರಿಗೆ ಬೈಯೋದೇನೆ ನಂದು ಕೆಲಸ. ಅಯ್ಯೋ ಹೋಗೋ ಮುಟ್ಟಾಳ, ಅಯ್ಯೋ ಹೋಗೋ ಮೂರ್ಖ ಅನ್ನೋದೇ ಒಂದಿದು ಮಾಧವ ಆ ರೀತಿ. ಆದರೆ ತಿಮ್ಮಣ್ಣ ಇನ್ನು ಆ್ಯಸ್ ಯೂಶುವಲ್ಲು ತುಂಬ ಪ್ರೀತಿ ನನಗೆ ಅವನ ಮೇಲೆ. ಆದರೂ ಏನೋ ಒಂದು ಮಾಡ್ತಾನೆ ಇರ್ತಾನಲ್ವ, ಸುಮ್ಮನೆ ಊರಿಂದೆಲ್ಲ ತೊಗೊಂಡು ಬಂದು ಇವನ್ ತಲೆ ಮೇಲೆ ಹಾಕೋತಾನಲ್ಲ ಅನ್ನೋದು ಒಂದು ಕಾಳಜಿ.
ಓಕೆ,
ಇನ್ನು ಕೊನೆಯದಾಗಿ ನಮ್ಮ ವೆಂಕಟನಾಥ, ಏನು ಹೇಳೋದು, ವೆಂಕಟನಾಥ ಅಂದ್ರೇ ಮುದ್ದು. ವೆಂಕಟನಾಥ ಆಗಿರ್ಬೋದು, ಅನುರಾಗ್ ಆಗಿರ್ಬೋದು, <laughs> ಪಾತ್ರ ಪಾತ್ರಧಾರಿ ಎಟ್ ಅಗೇನ್ ತುಂಬ ಮುದ್ದು.
ನಿಮ್ಮ ಪಾಪ್ಯುಲರ್ ಡೈಲಾಗು ಅದು ಮುಠಾಳ ಮುಠಾಳ ಪ್ರಾರಬ್ಧ ಪ್ರಾರಬ್ಧ ಅಂತ ಅಂತಿರಲ್ಲ, ನೀವು ಶೂಟಿಂಗ್ ಮುಗಿಸಿ ಮನೆಗೆ ಹೋದ್ಮೇಲೆ ಮತ್ತೆ ಕಾಲೇಜಿಗೆ ಹೋದಾಗ ನಿಮ್ಮ ಸ್ನೇಹಿತರಿಗೂ ಹಾಗೆ ಅಂತ ಹೇಳಬೇಕು ಅಂತ ನಿಮ್ಗೆ ಅನ್ಸುತ್ತಾ? ಹಾಗೆ ಬೈಬೇಕು ಅನ್ಸುತ್ತಾ?
ಅಯ್ಯೋ, ನಾನು ಹೇಳೋದಂತ ಅಲ್ಲ ಸರ್, ಅದೇ ಟೆಲಿಕಾಸ್ಟ್ ಆದ್ಮೇಲೆ ಒಂದು ವಾರ ಬಿಟ್ಕೊಂಡು ನಾನು ಕಾಲೇಜಿಗೆ ಹೋಗಿದ್ದೆ. ನಮ್ಮ ಕ್ಲಾಸ್ ಇರೋದು 4th floor. So ground ಫ್ಲೋರಿಂದ 4th ಫ್ಲೋರಿಗೆ ಹೋಗೋವರೆಗೂ ನನಗೆ ಯಾರೆಲ್ಲ ಪರಿಚಯ ಇದ್ದಾರೋ ಎಲ್ಲರೂ ಅಕ್ಕ ಪ್ರಾರಬ್ಧ ಪ್ರಾರಬ್ಧ, ಅಕ್ಕ ಕರ್ಮ ಕರ್ಮ, ಯಾಕೆ ನಾನೇ ಸೂಪರ್ ಸೀನಿಯರ್, MBA ಅಂದರೆ ಫಸ್ಟ್ ಇಯರ್ನವರು ಸೆಕೆಂಡ್ ಇಯರ್ನವರು ಎಲ್ಲರೂ ಅಕ್ಕ ಕರ್ಮ ಕರ್ಮ ಅಂದ್ಕೊಂಡು. ವಿಶೇಷ ಏನಂದರೆ ನಾನು ಮನೆಗೆ ಹೋಗಿದ ತಕ್ಷಣ ನಮ್ಮಮ್ಮ ಪ್ರಾರಬ್ಧ ಪ್ರಾರಬ್ಧ ಅನ್ನೋದೊಂದು ಒಂದು 2 ದಿನ ನಾನು ಅದನ್ನು ಅಬ್ಸರ್ವ್ ಮಾಡಿದ್ದೀನಿ. ನಾನು ಹೇಳ್ದೆ, ನಾನು ಬಂದ ತಕ್ಷಣ ಹಂಗೆ ಹೇಳ್ಬೇಡ, ಚೆನ್ನಾಗಿರುತ್ತೆ ಕಣೆ ಅಂತ. ನಮ್ಮ ಮೇಲ್ಗಡೆ ಮನೆಯವರು, ನಮ್ಮ ಮನೆ ರೋಡಲ್ಲಿ ಒಂದು ಪುಟ್ ಪುಟ್ಟ ಮಕ್ಳಿರ್ತಾರೆ, ಅವ್ರೆಲ್ಲರೂ ಅಷ್ಟೇ, ಅಕ್ಕ ನಾನು ನೋಡಿದೆ ನಿಮ್ಮನ್ನ, ನೀವು ಹೀಗಿರೋದಿಲ್ಲ ಅಲ್ವಾ, ಹಿಂಗಾಗ್ಬಿಟ್ಟಿರ್ತೀರಾ ಅಲ್ವಾ ಟಿವಿಯಲ್ಲಿ ನಾನು ನೋಡಿದೆ, ನಂಗೆ ನಿಮ್ದೊಂದು ಡೈಲಾಗ್ ಗೊತ್ತು ಅಂತ ಹೇಳಿದ್ಲು. ನಾನು ಏನು ಹೇಳ್ಬೋದು ಇವಳು, ಡೈಲಾಗ್ ಅಂದರೆ ಎಷ್ಟು ದೊಡ್ಡ ಡೈಲಾಗ್ ಹೇಳ್ಬೋದು ಇವಳು ಅಂತ ಅನ್ಕೊಂಡ್ರೆ ಪ್ರಾರಬ್ಧ ಪ್ರಾರಬ್ಧ ಅಂತ ಅಂದ್ಬಿಟ್ಟು ಓಡೇ ಬಿಟ್ಲು. <laughs> ಸೊ ಅದೊಂದು ಎಲ್ಲರಿಗೂ ರೀಚ್ ಆಗಿದೆ ಅನ್ನೋದು ಒಂದು ಖುಷಿ ಸರ್.
ಕೊನೆಯದಾಗಿ ನಮ್ಮ MANTRALAYA Yativara ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೆ ನಿಮ್ಮ ಪ್ರೀತಿಯ ಮಾತುಗಳೇನು?
MANTRALAYA Yativara ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದಕ್ಕೆ ವರ್ಕ್ ಮಾಡ್ತಿರೋ ಮಧುಸೂದನ್ ಸರ್ ತುಂಬ ಒಳ್ಳೆ ಒಳ್ಳೆ ಅಪ್ಡೇಟ್ಸ್, ತುಂಬ ತಿಳ್ಕೊಬೇಕಾಗಿರೋ ವಿಷಯಗಳನ್ನು ಅವರ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಸಲ್ಲಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಅಂದರೆ ತಿಳ್ಕೊಬೇಕಾಗಿರೋ ವಿಷಯಗಳಿದೆ ಇವರ ಯೂಟ್ಯೂಬ್ ಚಾನಲಲ್ಲಿ. ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಮ್ಮೆಲ್ಲರ ಪರಿಚಯ ನಿಮಗೆ ಮಾಡಿಕೊಡೋದ್ರಲ್ಲಿ ಮುಂದಾಗಿದ್ದಾರೆ ಮಧುಸೂದನ್ ಸರ್. ಅದಕ್ಕೆ ನಾನು ಅವರಿಗೆ ತುಂಬ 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 ಥ್ಯಾಂಕ್ಫುಲ್ ಆಗಿದ್ದೀನಿ. ನಾನಾಗಿರ್ಬೋದು, ತಿಮ್ಮಣ್ಣ, ಗೋಪಿಕಾಂಬ, ಇವರು ಇವರೇ ಅಂತ ನಿಮ್ಗೆಲ್ಲರಿಗೂ ನಮ್ಮ ಪರಿಚಯ, ನಿಮಗೂ ನಮಗೂ ಒಂದು ಸೇತುವೆ ಆಗಿ ನಿಂತಿದ್ದಾರೆ ಮಧುಸೂದನ್ ಸರ್. ಅದಕ್ಕೆ ನಿಮಗೂ ಧನ್ಯವಾದಗಳು ಸರ್. ಇಷ್ಟು ಹೇಳ್ತಾ ಧನ್ಯವಾದಗಳು. ಹರೇ ಶ್ರೀನಿವಾಸ.
ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ಸ ನಿ ರೆ ಸ ರಿ ದೋಂ ತ ನ ತ ರಿ ದೋಂ ತ ನ ದೀಂ ದೋಂ ತ ನ ದೀಂ ದೋಂ ತ ನಾ ನಾ.